माता की बोलो भारत माता की वंदे वंदे बीजापुर की तमाम आवाम से एक मोद बना मैं एक आपको पहचान कराना चाहता हूँ डॉक्टर तो विजयनंद काश्या और एक ऐसी हस्ती है कर्नाटक के अंदर अगर कोई बोल्ड स्टेटमेंट माइनॉरिटी के बारे में अगर कोई लेता है आला ले लेला तो डॉक्टर विजयनंद साहब है आपने देखा होगा पंचमशाली समाज का जो होराट हो रहा था बम्बई सरकार ने हमारा कोटा कम करके उनके समाज को दिया वो राष्ट्रीय अध्यक्ष थे पंचमशाली समाज के 700 किलोमीटर चल के बेंगलुरु को गए थे जब हमारा टू बी कोटा काट के उनको दिया तो राष्ट्रीय अध्यक्ष होने के नाते उन्होंने उसको इनकार करके वहीं पर फाड़ कर फेंक कर मुझे माइनॉरिटी का कोटा काट के लेने की जरूरत नहीं है करके बोल के वहीं पर राजीनामा देखने वाला शख्स अगर कोई है तो डॉक्टर जयंत काश्यपर साहेब है पूरे कर्नाटक के अंदर अगर टीपू जयंती अल लेला टीपू जयंती सीएम साहब को जाको मरवर के कर को टीपू जयंती अल लेलान करने वाला अगर कोई शख्स है तो डॉक्टर जयंत काश्यपर साहेब है असेंबली के अंदर पहले ही सेशन के अंदर पेशमा और मोरजम की तनख्वाहों को बढ़ाने के लिए कोई आवाज उठाने वाला असेंबली के अंदर है तो हमारा डॉक्टर विजयनंद साहब है ये उनका छोटा सा तारुफ है मैं ये बात करने के लिए मौका दे बात और एक बात आप सब लोग जानते हैं सी डब्लू के मौके पर बीजापुर में जो तारीखी प्रोग्राम हुआ था लकल से यहाँ तक 115 किलोमीटर मुसलमानों के साथ अगर कोई चला है तो सिर्फ और सिर्फ विजयनंद के छपुर साहब और दूसरा कोई नहीं करा है ಪ್ರಥಮದಲ್ಲಿ ಆ ಅಲ್ಲ ಅವರನ್ನ ಎಣ್ಣ ಮಂದಿರದಲ್ಲಿ ಸ್ಮರ್ಶಿಸಿಕೊಂಡು ಕೊನೆಯ ಪ್ರವಾದಿ ಅಂತಿಮ ಪ್ರವಾದಿ ಹಜರತ್ ಮೊಹಮ್ಮದ್ ಪೈಗಮ್ಮರ್ ಅವರನ್ನು ಕೂಡ ಎಣ್ಣೆ ಹುಣ್ಮಂದಿರದಲ್ಲಿ ಸ್ಮರಿಸಿಕೊಳ್ತ ಬಿಜಾಪುರ ಜಿಲ್ಲೆಯ ಬಿಜಾಪುರ ನಗರದ ನಮ್ಮ ಎಲ್ಲ ಭಾರತೀಯರು ನಾವು ನೀವು ಎಲ್ಲರೂ ಭಾರತೀಯರು ಭಾರತೀಯರ ಮನಸ್ಸನ್ನ ಅದು ಯಾವುದೇ ಧರ್ಮ ಇರಲಿ ಯಾವುದೇ ಜಾತಿ ಇರಲಿ ಯಾವುದೇ ಜನಾಂಗ ಇರಲಿ ಆ ಮನಸ್ಸನ್ನ ಹೀಯಾಳಿಸಿದಂತ ಮಿಸ್ಟರ್ ಬಸನಗೌಡ ಪಾಟೀಲ್ ಯತ್ನಾಳ್ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಇಲ್ಲ ಸಲ್ಲದ ಕೀಳು ಮಾತಿನಿಂದ ಅವರ ವ್ಯಕ್ತಿತ್ವದ ಕುರಿತು ಮಾತನಾಡಿರುವಂತಹ ಈ ಒಂದು ಒಂದು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರುವಂತ ನಮ್ಮೆಲ್ಲರ ನೆಚ್ಚಿನ ಪೂಜರಾದಂತಹ ತಸ್ವೀರ್ ತನ್ವೀರ್ ಹಾಸ್ಮಿ ಪೂಜ್ಯರ ಅಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ ಈ ಒಂದು ಹೋರಾಟ ಮತ್ತು ಪ್ರತಿಭಟನೆಯ ನೇತೃತ್ವವನ್ನು ವಹಿಸಿರುವಂತಹ ನಮ್ಮ ಭಾರತೀಯ ರಾಷ್ಟೀಯ ಕಾಂಗ್ರೆಸ್ ಪಕ್ಷದ ಎರಡು ಸಾವಿರದ ಇಪ್ಪತ್ತ್ ಮೂರರ ಅಭ್ಯರ್ಥಿಗಳು ನಮ್ಮೆಲ್ಲರ ನಾಯಕರು ಆತ್ಮೀಯರಾದಂಥ ಹಮೀದ್ ಮುಸ್ಲಿಂ ಧರ್ಮ ಅದು ದಯವಿಲ್ಲದ ಧರ್ಮವು ಅದು ಯಾವುದೆಯಾ ಅದು ಯಾವುದೆಯಾ ಯಾವುದು ಯಾವುದೆಯಾ ದಯ ಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ ದಯ ಬೇಕು ಸಕಲ ಪ್ರಾಣಿ ಪಕ್ಷಿಗಳಿಗೆ ದಯವೇ ಧರ್ಮದ ಮೂಲವಯ್ಯ ಕೂಡಲ ಸಂಯಮನಾಥ ಅನ್ನೋ ಮಾತನ್ನು ನಾನು ಮೊಟ್ಟೆ ಮೊದಲೇ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಯಾವ ಧರ್ಮವೂ ಕೂಡ ನಮಗೆ ದಯವಿಲ್ಲದೆ ನಡಿಬೇಡ್ರಿ ಅಂತ ಹೇಳಿಕೊಟ್ಟಿಲ್ಲ ಎಲ್ಲರಿಗೂ ಕೂಡ ದಯ ಬೇಕು ಅದು ಕೇವಲ ಮಾನವರಿಗೆಲ್ಲ ಪ್ರಾಣಿ ಪಕ್ಷಿಗಳಿಗೂ ಕೂಡ ಅನ್ನೋದನ್ನು ನಮಗೆ ಹಜರತ್ ಮೊಹಮ್ಮದ್ ಪೈಗಮ್ಮರ್ ಅವರು ಹದಿನಾಲ್ಕು ನೂರು ವರ್ಷದ ಇತಿಹಾಸ ಹಿಂದಿನ ಹಿಂದಿನ ವರ್ಷಗಳಲ್ಲೇ ನಮಗೆ ಹೇಳಿದ ಹದಿನಾಲ್ಕು ನೂರು ವರ್ಷಗಳಾಯ್ತು ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣನವರು ಹೇಳಿದರು ಈ ಭೂಮಿಗೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಪ್ರವಾದಿಗಳು ಬಂದು ಹೋಗಿದ್ದಾರೆ ಒಂದು ಲಕ್ಷ ತೊಂಬತ್ತಾರು ಸಾವಿರ ಜನ ಪ್ರವಾದಿಗಳು ಬಂದಂತವರು ಯಾವುದೂ ಕೂಡ ದಯವನ್ನ ಕರುಣೆಯನ್ನ ಇವತ್ತು ಉಲ್ಲಂಘಿಸಿ ಯಾರೂ ಕೂಡ ನಮಗೆ ಹೇಳಿಕೊಟ್ಟಿಲ್ಲ ಬಂಧುಗಳೇ ಆದ್ರೆ ಇಲ್ಲೊಂದು ನರಪೀಳಿ ಹುಟ್ಕೊಂಡ್ಬಿಡಕ್ಕೆ ಇಲ್ಲಿ ಬಿಜಾಪುರದಾಗ ಇದು ದಯನೂ ಇಲ್ಲ ಧರ್ಮನೂ ಇಲ್ಲ ಇದಕ್ಕ ನೀವೇನು ಹೇಳಿದ್ರೆ ನಗಡೆ ಯಾವ ಗೊತ್ತಾ ಅದು ಕೊನ್ಸಿ ಕೂತ ದಿವಾನ ಕೂತಾ ಹೇಗ ಹೇ ಹಜರತ್ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಅವ್ರ ಕಾಲ ಅಲ್ಲ ಅವ್ರ ಕೇಳ್ಬಾಳದ ಅಂದ್ರೆ ಇದನ್ನು ಹೋಲಗೇಲಿ ಆ ಮೊಹಮ್ಮದ್ ಪೈಗಂಬರ್ ಅವರು ಒಂದು ಮಾತನ್ನು ಹೇಳ್ತಾರೆ ಚೋಳು ಕಡಿಯೋದು ಅದರ ಧರ್ಮ ಚೋಳ ಕಡಿದ್ರೆ ಅದನ್ನ ಸಾಯಿ ಹೊಡೆಯೋದು ನಮ್ಮ ಧರ್ಮ ಅಲ್ಲ ಚೋಳ ಕಡಿಯೋದು ಅದ್ರ ಧರ್ಮ ಅದು ಯಾಕೆ ಕಡಿತೈತಿ ಅದರ ಧರ್ಮ ಅದು ಆದ್ರೆ ಇಲ್ಲೊಂದು ಹೊಟ್ಟೆ ತಲೆ ನರ್ಪೇಳಿ ಅದು ಗೊಡ್ಡೆ ಮೀನ ಕೆರೆ ಅದು ಗೊಡ್ಡೆ ಮೀನ ಕೆರೆ ಸಹಿಸುವುದು ಸಹನೆ ಉಳ್ಳವರು ಅದು ಮಾನವ ಧರ್ಮ ಬಹಳ ಶ್ರೇಷ್ಠ ಧರ್ಮ ನಾವೆಲ್ಲರೂ ಮನುಷ್ಯರು ಮಾನವೀಯತೆಯನ್ನು ಇಟ್ಕೊಂಡು ನಡೆಯುವಂತೂ ನಮಗೆ ವಿವೇಚನೆ ಕೊಟ್ಟಿದ್ದಾರೆ ಆದ್ರೆ ಈ ನಾಯಿಗೆ ಗೊಡ್ಡೆಮ್ಮಿಗೆ ಮೆಗಳಿಗೆ ತಲೆ ಬಂದ ಅಲ್ಲಿಗೆ ಕರೆಕ್ಷನ್ ಇಲ್ಲ ಅದು ಹೋಗ್ಬಿಟ್ಟತಿ ಈಗ ಮಾನ್ಯ ಅವರು ಭಾರತೀಯ ಜನತಾ ಪಕ್ಷದವರು ಇದಕ್ಕೆ ಉಚ್ಚಾಟನೆ ಮಾಡಿಬಿಟ್ರಲ್ಲ ಸ್ವಲ್ಪ ಅರ್ಧ ಮುರ್ಧ ತಲೆ ಕೆಟ್ಟು ಹೋದಕ್ಕೂ ಅಂತ ನಡೆದಿತ್ತು ಹೋದ್ರಲ್ಲಿ ಈ ಗೊಡ್ಡೆಮ್ಮೆ ಆಗ್ಬಿಟೈತೆ ಅದು ಆದ್ರೆ ಅವ್ರು ಉಚ್ಚಾರಣೆ ಮಾಡಿದ ಮೇಲೆ ಪೂರಾ ತಲೆ ಕೆಟ್ಟು ಬಿಡೋದ್ರ ಪೂರ ಪೂರಾ ತಲೆ ಕೆಟ್ಟು ಹೇಳ್ಬೇಕಾದ್ ಬಾಯಿಗೆ ಬಂದಿದ್ದು ಮಾತಾಡೋದು ಇವ ಆ ಅಪ್ಪಿ ತಪ್ಪಿ ಇಲ್ಲಿ ಹುಟ್ಟುಬಿಟಲ್ಲ ಬಿಜಾಪುರದ ಇವ ಅಲ್ಲಿ ಹುಟ್ಟಬೇಕಾಗಿತ್ತು ಬಾಳಾಸಾಹಬ್ ಠಾಕ್ರೆ ಮನೆಯಾಗ ಹಿಂದೂ ಮೇಳವಾಡಂತದ್ದು हिंदू का सर्वनाश करने आया बस फिर के घर में कौन पैदा हुआ हिंदू के घर में कौन पैदा हुआ गोटेर में फिर मूसा पैदा हुआ बसवा के घर में गोटे में पैदा हुआ ये गोटे में है ना इसका आ गया टाइम वक्त आ गया वक्त वो बोलते हैं ना लोग जब वक्त आता है मौत का वक्त आता है वो गांव की तरफ बाकी आता है भी गिदर, भी है गिदर का भी ना दो गिधर का मौत आता है बंद बैठा तो क्या ಅದೇನು ಬಗಳಿದ್ರು ನಾವು ಕೇಳಿ ಅಪೋಲಾಜಿ ಕೇಳಬೇಡ್ರಿ ಸೆನೆ ಕೇಳ್ರಿ ಅಂತ ಹೇಳಕ್ ಹೋಗ್ಬೇಡ್ರಿ ಅದಕ್ಕೆ ಟೈಮ್ ಬಂದ್ಬಿಟ್ಟಿನ ನಮಗೆ ನ್ಯಾಯ ಬೇಕು ನಾವು ಭಾರತೀಯರು ಎಲ್ಲ ಜಾತಿ ಧರ್ಮದವರು ನಾವು ಒಂದಾಗಿ ಇಳಿಬೇಕು ಅದಕ್ ಗೊತ್ತಿಲ್ಲ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ಮುಸ್ಲಿಂ ಜನಾಂಗ ಅಲ್ಪಸಂಖ್ಯಾತ ಜನಾಂಗ ಎಷ್ಟು ಜನ ಸೈದ್ ಹೋದ್ರು ಅನ್ನೋದು ಏನಾದ್ರೂ ಅರಿವು ಐತೆ ಇದಕ್ಕೆ ಇದು ಬಾಲಾಸ ಬಗ್ಗೆ ಮಾತಾಡದ್ ಅನ್ನ ಬಸವಣ್ಣನವ್ರ ಬಗ್ಗೆ ಮಾತಾಡದ್ ಅನ್ನ ಬಸವಣ್ಣನವರು ಹರಿ ಹಾರಿದ್ರು ಅಂತ ಹೇಳ್ತಿದ್ರು ಇದು ಲಿಂಗಾಯತ ಧರ್ಮದ ಹುಟ್ಟಕ ಅಯೋಗ್ಯನ ನಮಗ ಮಗ ಇವ ಅಯೋಗ್ಯವ ಲೋಫರ್ ನನ್ನ ಮಗ ಬೋಳಿ ಮಗ ನೀನ್ ಯಾರ ಮಗನು ಮಾತು ಒಂದು ಧರ್ಮದ ಬಗ್ಗೆ ಗೌರವ ಇಲ್ಲ ಹನ್ನೆರಡನೇ ಶತಮಾನದ ಅನ್ನ ಬಸವಣ್ಣನವರು ಅವರು ಅಂತಿಮ ಕಾಲದಲ್ಲಿ ಇವತ್ತು ಎಲ್ಲ ಧರ್ಮೀಯರನ್ನ ಸಮಾನತೆಯನ್ನು ಕೊಟ್ಟು ಇವತ್ತು ಎಲ್ಲರಿಗೂ ನ್ಯಾಯವನ್ನ ದೊರಕಿಸಿ ಇವತ್ತು ಎಲ್ಲ ಧರ್ಮವನ್ನ ಹೊಂದು ಹೊಂದ ಅಂತ ಹೇಳಿ ಹನ್ನೆರಡನೇ ಶತಮಾನದಲ್ಲಿ ಅನ್ನ ಬಸವಣ್ಣನವರು ಹೇಳಿದರು ಅದೇ ಹದಿನಾಲ್ಕು ಮೂರು ವರ್ಷಗಳ ಹಿಂದೆ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರು ಹೇಳಿದರು ಇವತ್ತು ಅದನ್ನ ಮರೆತು ಧರ್ಮದ ಬಗ್ಗೆ ಗೌರವ ಇಲ್ಲ ಯಾವ ಧರ್ಮದ ಬಗ್ಗೆ ನಿಷ್ಠೆ ಇಲ್ಲ ತನಗೇನು ಬಾಯಿಗೆ ಬರುತ್ತಂದ್ರೆ ಮಗಳ್ ಬಿಡು ಎಷ್ಟು ನ್ಯೂಸ್ ಮಗಳಪ್ಪ ಎರಡು ದಿವಸ ಬಗಲುತ್ತಿ ಗೊಡ್ಡಮ್ಮೆ ನಿಂದು ಟೈಮ್ ಬಂದೈತಿ ಇಷ್ಟೊಂದು ಜನಸಾಗರ ಇವತ್ತು ಬಿಸಿಲನದೇ ಇವತ್ತು ಆ ಪವಿತ್ರವಾದ ಹಜರತ್ ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಇವತ್ತು ಇಟ್ಟಿರುವಂತಹ ನಿಷ್ಠೆ ಪ್ರೀತಿ ಬದ್ಧತೆ ಇವತ್ತು ನಿನ್ನ ಅಂತಿಮ ಕಾಲ ಬಂದಿದೆ ಬಸರಗೌಡ ನಿನ್ನ ಅಂತಿಮ ಕಾಲ ಬಂದಿದೆ ಇವಳು ಕಾಂಗ್ರೆಸ್ ಪಕ್ಷ ಅವ್ರ ಆಫೀಸ್ ಮುಂದೂ ನಾ ಸತ್ರ ಅವ್ರ ಹೆಣನನ್ನ ಆಫೀಸ್ ಮುಂದೆ ಒಯ್ಬೇಡ್ರಿ ಅಂತ ಹೇಳ್ತಾರೆ ಇಲ್ಲಿ ಏನು ಬಿಟ್ಟಿ ಬಿದ್ದೈತಾನೆ ಕಾಂಗ್ರೆಸ್ ಪಕ್ಷ ಏನಿದೆ నిన్యావను నిన్యావను మగా బాల పార్టీకి జెడిఎస్ ఇద్దా ఇంత ఇదే ఓటు కడ ఓట్ హిప్ప సుల్తాన్ ఎసి హాకే హా ఆ మే హ టీపు సుల్తాన్ బాగ్ మాట్లాడుతి ఏదైతే నీకు హసరత్ సుల్తాన్ సుల్తాన్వర్ బి ಸುಲ್ತಾನ್ ಅವ್ರ ಬಗ್ಗೆ ಗೊತ್ತಿಲ್ಲ ಬಸವಣ್ಣ ಅವ್ರ ಬಗ್ಗೆ ಗೊತ್ತಿಲ್ಲ ಮೊಹಮ್ಮದ್ ಪೈಗಂಬರ್ ಅವ್ರ ಬಗ್ಗೆ ಗೊತ್ತಿಲ್ಲ ಯಾವ ದೇಶದಾಗ ಹುಟ್ಟಿಯಪ್ಪ ನೀನು ಇವ ಏನು ಕಾಂಗ್ರೆಸ್ ಆಫೀಸ್ ಮುಂದೆ ಇವನು ಹೆಂಗ ಸದ್ಯ ಹೋಗ್ಬಾರ ಅಂತ ಹೇಳ್ತಾನ ನಾನು ಹೇಳ್ತೀನಿ ಇವ ಸತ್ರ ನಮ್ಮ ಕರ್ನಾಟಕದಾಗ ಇವನು ಮುಚ್ಚಾಕ್ ಬಿಡೋದ್ ಬೇಡ ಅನ್ನೋ ಮಾತನ್ನು ಹೇಳ್ತೀನಿ ಇವನು ಇಲ್ಲೇ ಮುಚ್ಚಬಾರ್ದು ಕರ್ನಾಟಕದಾಗ ಮುಚ್ಚೋದು ಅಯೋಗ್ಯವ ಸರ್ವ ಜನಾಂಗದ ಶಾಂತಿಯ ತೋಟ ಇದು ಕರ್ನಾಟಕ ಎಲ್ಲ ಜಾತಿ ಧರ್ಮದವರು ನಾವು ಒಂದಾಗಿ ನಡೆಯುವಂತ ಒಂದು ಪದ್ಧತಿಯಲ್ಲಿ ಹುಟ್ಟಿ ಜನಿಸಿದಂಥವ್ರಪ್ಪ ನಿನ್ನಂಗ ಒಳ್ಳೆ ಹಿಂದುತ್ವ ಮಾತೀರಿ ಹಿಂದುತ್ವ ಎಲ್ಲಿದಪ್ಪ ಮುಸಾ ನೀನ್ ಅಲ್ಲೇ ಹುಟ್ಟಿಬಿಟ್ಟು ಅದ್ರ ಮುಸಾಕ ಹಿಂದುತ್ವ म